12 ಆಗಿದೆ, ಶಾರ್ಪ್ 12. ಇವಾಗ ಏನೇನಾಯಿತು, ಜಸ್ಟ್ ಒಂದು ಫ್ಯೂ 3 ಮಿನಿಟ್ಸ್ ಇರ್ಬೋದೇನೋ. ಈಗ ಬಂದ್ವಿ, ಮಲ್ಕೋಬೇಕು. ಒಂಥರ ಸಕ್ಕತ್ತಾಗಿ ಆಗ್ಬಿಟ್ಟಿದೆ. ಅದೊಂದು ಸ್ವಲ್ಪ ಯಾಕೋ ತಲೆ ಬೇರೆ ನೋಯ್ತಾ ಇತ್ತು. ಹಿಂಗೋ ಸಾಯಂಕಾಲ ಮಲಗಿದ್ಕೆ ಪರವಾಗಿಲ್ಲ, ಇಲ್ಲಾಂದರೆ ಕಷ್ಟ ಆಗ್ಬಿಡ್ತಿತ್ತು. ಇವತ್ತಿನ ಡೇ ಕಂಪ್ಲೀಟ್ ಆಯಿತು. ನಮ್ಗೆ ನಾಳೆ ಬೆಳಗ್ಗೆ ಬೇಗನೆ ಎದ್ದೇಳಬೇಕು. ಮನೇಲಂತೂ ಬ್ರೇಕ್ಫಾಸ್ಟ್ ಮಾಡೋದು ನಂಗೆ ಸಾಕಾಗ್ಬಿಡುತ್ತೆ. ಆ್ಯಂಡ್ ವಾಂಗಿಬಾತ್ ಪೌಡರ್ ಇದು ಬ್ಲೆಂಡ್ ಮಾಡೋಣ ಅಂದ್ಕೊಂಡೆ, ಮೀನ್ಸ್ ಗ್ರೈಂಡ್ ಮಾಡೋಣ ಅಂತ ಆಗಲಿಲ್ಲ. ಹಂಗೆ ತೊಗೊಂಡು ಹೋಗ್ತೀನಿ, ಮತ್ತೆ ಮನೇಲಿ ಮಾಡ್ಕೊತೀನಿ ಅಷ್ಟೆ. Good night.
Hello friends, ಬೆಳಗ್ಗಿನ ಹಾಲು ಕಾಯಿಸಿಟ್ಟಿದ್ದೀನಿ, ಹಾಲು ತೊಗೊಂಬಂದಿದ್ದೆ. ಅದಾದಮೇಲೆ ಪೊಮೊಗ್ರಾನೆಟ್ನ ಕಟ್ ಮಾಡ್ತಾಯಿದ್ದೀನಿ. ಇದೇನು ಸುಧಾ ಫಂಕ್ಷನ್ಗೆ ಹೋಗ್ತೀವಿ ಅಂತ ಹೇಳಿದ್ರು, ನೋಡಿದ್ರೆ ಸೇಮ್ ನಾರ್ಮಲ್ ಡೇಸ್ ಥರನೇ ವರ್ಕ್ ಮಾಡ್ತಾಯಿದ್ರಲ್ಲ ಅಂತ ಅಂದ್ಕೊಬೇಡಿ. ನಾನೆಲ್ಲ ಟ್ರಾವೆಲ್ ಮಾಡಬೇಕು ಅಂತಂದಾಗ ನನ್ನ ಮಗನಿಗೆ ಆಲ್ಮೋಸ್ಟ್ ಈ ಫ್ರೂಟ್ಸ್ ಇವುಗಳನ್ನ ಜಾಸ್ತಿ ತೊಗೊಂಡು ಹೋಗ್ತೀನಿ. ಏಕೆಂದರೆ ಕಾರಲ್ಲಿ ಟ್ರಾವೆಲ್ ಮಾಡುವಾಗ ಗೊತ್ತೇ ಆಗಲ್ಲ ನಮಗೆ, ನೀರು ಕುಡಿಬೇಕು, ಇನ್ನೊಂದು ಮಾಡ್ಬೇಕು, ಮತ್ತೊಂದು ಮಾಡ್ಬೇಕು, ಅದು ಇದು ನೋಡಿಕೊಂಡು ಮಾತಾಡ್ಕೊಂಡು ಟೈಮ್ ಪಾಸ್ ಮಾಡಿಬಿಡ್ತೀವಿ. ಅದು 2 ಅವರ್ ಆದರೂ ಸರಿ, 3 ಅವರ್ ಆದರೂ ಸರಿ. ಹಾಗಾಗಿ ನಾನು ಸ್ವಲ್ಪ ಈ ಥರ ಎಲ್ಲ ಬ್ಯಾಗ್ ಒಳಗಡೆ ಪೊಮೊಗ್ರಾನೆಟು, ಡ್ರೈ ಫ್ರೂಟ್ಸು, ಬಾಳೆಹಣ್ಣು, ನೀರು ಇದನ್ನೆಲ್ಲ ತೊಗೊಂಡೋಗಿರ್ತೀನಿ. ಆದಷ್ಟು ಅವನಿಗೆ ಮಧ್ಯೆ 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 ಕೊಡೋದಕ್ಕೆ ನಾನು ಟ್ರೈ ಮಾಡ್ತೀನಿ. ಯಾಕಂದರೆ ಡಾಕ್ಟ್ರ್ ಅದನ್ನೇ ಹೇಳ್ತಾ ಇರೋದು ಅವನಿಗೆ, ಇವ್ನು ಸ್ವಲ್ಪ ಸೆನ್ಸಿಟಿವ್ ಇದ್ದಾನೆ, ಫಿಸಿಕಲಿ ಸ್ವಲ್ಪ ನೀವು ಇವನ್ನ ಚೆನ್ನಾಗಿ ನೋಡ್ಕೋಬೇಕು, ಮೀನ್ಸ್ ಸ್ವಲ್ಪ ಸ್ಟ್ರೆಂತ್ ಬರೋವಾಗ ಮಾಡಬೇಕು ಅಂತಲೇ ಹೇಳಿದ್ದಾರೆ. ಹಂಗಾಗಿ ನಾನು ಸ್ವಲ್ಪ ಕೇರ್ ತೊಗೊಂಡ್ರೆ ತುಂಬ ಒಳ್ಳೇದಾಗತ್ತೆ ಅನ್ನೋ ಉದ್ದೇಶಕ್ಕೋಸ್ಕರ ನಾನು ಈ ಥರ ಎಲ್ಲೇ ಹೊರಗಡೆ ಹೋಗ್ಬೇಕಾದ್ರೂ ಮೊದಲೇ ಪ್ಯಾಕ್ ಮಾಡ್ಕೊಂಡು ಹೋಗ್ತೀನಿ.
Hello friends, good morning. ಬಿಸಿನೀರು, ಹಾಲು ಎಲ್ಲ ರೆಡಿಯಾಗಿದೆ. ಒಂದು ಬ್ಯಾಗು ಕೂಡ ಪ್ಯಾಕ್ ಆಯಿತು. ಅದ್ರ ಜೊತೆಗೆ ವಾಟರ್ ಬಾಟ್ಲು, ಬೈ ಮೀನ್ಸ್ ಏನಾದರೂ ಅಲ್ಲಿ ಇದ್ದರೆ ನೀರು ಬೇಕಾಗತ್ತೆ ಅವನಿಗೆ, ಹಾಗಾಗಿ ಈ ಥರ ಬಾಟಲನ್ನು ತೊಗೊಂಡೋಗ್ತೀನಿ. ಅಲ್ಲಿ ನೀರಿರಲ್ವ, ಫಿಲ್ಟರ್ ವಾಟರ್ ಅಂತ ಕೇಳ್ಬೋದು, ಅಲ್ಲೂ ಇರುತ್ತೆ. ಆದರೆ ನೀರು ಸ್ವಲ್ಪ ಚೇಂಜ್ ಆದರೂ ಈ ಕ್ಲೈಮೇಟ್ಗೂ ಅದಕ್ಕೂ ಬೇಗ ನನಗೆ ಕೋಲ್ಡ್ ಥರ ಎಲ್ಲ ಆಗ್ಬಿಡತ್ತೆ ಅಂದ್ಬಿಟ್ಟು ಇಲ್ಲೇ ತೊಗೊಂಡೋಗ್ಬಿಡ್ತೀನಿ. ಆ್ಯಂಡ್ ಸೀರೆ ಹಾಕ್ಕೊಂಡು ಹೋಗೋಣ ಅಂತ ಪ್ಲ್ಯಾನ್ ಮಾಡ್ಕೊಂಡಿದ್ದೀನಿ. ಲಾಸ್ಟ್ ಮೂಮೆಂಟಲ್ಲಿ ಅದು ಯಾವ ಥರ ಚೇಂಜ್ ಆಗುತ್ತೆ ನನಗೂ ಕೂಡ ಗೊತ್ತಿಲ್ಲ. ಯಾಕಂದರೆ ಸೀರೆ ಅಷ್ಟು ಕ್ಯಾರಿ ಮಾಡೋಕ್ಕೆ ಆಗಲ್ಲ, ಕಷ್ಟ ನನಗೆ. ಹೇಳ್ಬೇಕಂದ್ರೆ ನಾನು ಎಷ್ಟೇ ಸೀರೆ ಹಾಕ್ಕೊಂಡ್ರು ಕೂಡ, ಪ್ರತಿದಿನ ಸೀರೆ ಹಾಕ್ಕೊಂಡ್ರು ಕೂಡ ಕಷ್ಟಪಟ್ಟೇ ಸೀರೆ ಹಾಕ್ಕೊಳ್ಳುತ್ತೇನೆ ಪ್ರತಿದಿನ ಕೂಡ. ಆ್ಯಂಡ್ ಯಪ್ಪ, ನೈಟ್ ಅಂತೂ ಸರಿಯಾಗಿ ನಿದ್ದೆನೇ ಬಂದಿಲ್ಲ. ಬಂದು ಮಲಗಿದ್ದು 12 ಗಂಟೆನ, ಆಮೇಲೆ ನಿದ್ದೆ ಬರೋಕೆ 12:30, 1 ಗಂಟೆ ಆಯಿತಾ.
ಇನ್ನೂ ರೆಡಿ ಆಗಿಲ್ಲ, ರೆಡಿ ಆಗಬೇಕು. ಏನಿಲ್ಲ, ಬೆಳಗ್ಗೆ ನಮ್ಗೆ ಕತ್ತಳಿದೆ, ಸ್ವಲ್ಪ ಮಾಯ್ಶ್ಚರೈಸರ್ ಅಪ್ಲೈ ಮಾಡಿದೆ. ಆ್ಯಂಡ್ ಯಾವ ಜಾಸ್ತಿ ಕ್ರೀಮ್ಗಳನ್ನ ಫೇಸ್ಗೆ ಅಪ್ಲೈ ಮಾಡಿ ನನಗೆ ಅಭ್ಯಾಸ ಇಲ್ಲ ಒಂದು. ಮತ್ತು ಇನ್ನೊಂದೇನೆಂದರೆ, ಮುಖ ಪ್ರಾಕ್ಟೀಸ್ ಇದ್ದರೆ ಓಕೆ, ಪ್ರಾಕ್ಟೀಸ್ ಇಲ್ಲ ಅಂತಂದರೆ ನಾವು ಹಚ್ಕೊಂಡಾಗ ತುಂಬ ಬ್ರೈಟಾಗಿ ಕಾಣ್ತೀವಿ. ಆಮೇಲೆ ಆಮೇಲೆ ಅಲ್ಲೆಲ್ಲ ಪ್ಯಾಚ್ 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 ಮಾಡ್ದಂಗೆ ಕಾಣುತ್ತೆ. ಹಾಗಾಗಿ ನಾನು ಏನೂ ಅಪ್ಲೈ ಮಾಡ್ತಾಯಿಲ್ಲ. ನೆಕ್ಸ್ಟು ನೋಡೋಣ, ಸ್ಟೆಪ್ ಬೈ ಸ್ಟೆಪ್ಪು ಅದನ್ನು ಪ್ರಾಕ್ಟೀಸ್ ಮಾಡ್ಕೊಳ್ಳೋಣ. ಲೈಕ್ ಅಟ್ಲೀಸ್ಟ್ ಸಿಂಪಲ್ ಮೇಕಪ್ ಆದ್ರೂ ಎಲ್ಲರೂ ಹೋಗ್ಬೇಕಾದ್ರೆ ಬರ್ಬೇಕಾದ್ರೆ ಮಾಡ್ಕೊಳ್ಳೋ ಥರ ಮಾಡ್ಕೊಳ್ಳೋಣ ಅಂದ್ಕೊಂಡಿದ್ದೀನಿ. ಆ್ಯಂಡ್ ಸ್ಯಾರಿ ಹಾಕೊಂಡಾಯ್ತು. ಇವಾಗ ಐರನ್ ಮಾಡ್ಕೊಂಡು ಹಾಕೊಳ್ಳೋಣ ಅಂದ್ಕೊಂಡಿದ್ದೆ. ಅಪ್ಪ, ಅದ್ರ ಸವಾಸನೆ ಬೇಡ. ಒಂದ್ಸರಿ ಹಿಂಗೆ ಐರನ್ ಮಾಡೋಕ್ಕೋಗಿ ಅದು 3500, ಸಕ್ಕತ್ತಾಗಿದೆ ಸೀರೆ, ಸೆರಗೆ ಸುಟ್ಟಾಕ್ಬಿಟ್ಟಿದೆ. ಹಾಗಾಗಿ ಅದ್ರ ಸವಾಸನೇ ಬೇಡ ಅಂದ್ಬಿಟ್ಟು ಟೈಮ್ ತೊಗೊಂಡು ಮಾಡಿಕೊಂಡೆ. ಚೆನ್ನಾಗಿ ಕುತ್ಕೊಂತೀವಿ ಸೀರೆ, ಜಾಸ್ತಿ ನನಗೆ ಕೆಲಸ ಕೊಟ್ಟಿಲ್ಲ. ಲೈಕ್ ಸಿಲ್ಕ್ ಮಿಕ್ಸ್ ಇದ್ದಂಗಿದೆ ಇದು, ಕಂಫರ್ಟಬಲಾಗಿ ಕೂತ್ಕೊಂಡಿದೆ. ಆ್ಯಂಡ್ ಗುಂಡು ರೆಡಿ ಅದ, ಇನ್ನೇನಿಲ್ಲ. ನಾನು ಜಸ್ಟ್ ಜ್ಯುವೆಲ್ರಿ ಹಾಕ್ಕೊಂಡು ತಲೆ ಬಾಚ್ಕೊಂಡು ರೆಡಿ ಆದರೆ ಆಯ್ತು ನಂದು ಸಹ. ಇನ್ನು ತಿಂಡಿ ಏನು ತಿಂದಿಲ್ಲ, ಅಲ್ಲಿ ಹೋಗಿ ತಿನ್ನಬೇಕು.
ಅಂತ ಇದ್ರ ಕರ್ಗೆ ಇರೋದೇ ಕರ್ಗೆ ಬೆಳಗ್ಗೆ ತೋರ್ಸ್, ಬೆಳಗ್ಗೆ ತೋರ್ಸ್ಕೊಂಡು ಎಲ್ಲಿಂದ ತೋರ್ಸೋಣ ನಾನು ಫೋಟೋಗ್ರಾಫರ್.
ಏನೋ ಸುಮ್ಮನಿದ್ರೆ ಸರಿ ಇವಾಗ.
ಕರ್ಗಿರೋರ್ನ ಬೆಳಗ್ಗೆ ಮಾಡಿ ತೋರ್ಸೋಕ್ಕೆ.
ಆಯ್ತು ಬಿಡಪ್ಪ, ಅದಕ್ಕೆ ಹೇಳೋದು ಕಪ್ಪೆ ಕಸ್ತೂರಿ ಅಂತ. ಇನ್ನೇನು ಹೇಳಿ ನಾನು? ಅಯ್ಯೋ, ಈ ವಾಚ್ ಹಾಕೊಳಕ್ ಐತೆ ಇಲ್ಲ. ಆಯ್ತು. ಓ, ಉಲ್ಟಾ ಹಾಕೊಂಡ್ಬಿಟ್ಟಿದ್ದೀನಿ ವಾಚು, ಉಲ್ಟಾ ಪಲ್ಟಾ ಹಾಕೊಂಡ್ಬಿಟ್ಟಿದ್ದೀನಿ.
ಪಾಪ ತೋರ್ಸಲೆ. ಹಾಂ, ನೋಡ್ದ ಮೀಸೆ.
ಶೇಕ್ ಮಾಡಬೇಡಿ, ಹೆಂಗ್ ಬೇಕು ಹಂಗೆ ಮಾಡಬೇಡಿ.
ಅಲ್ಲಿ ಮಾಡಿ ತಗೊಳ್ಳೋಣ ಬಿಡು.
ನಾನೇ ಉಲ್ಟಾ ಹಾಕೊಂತ ಈಗ ಉಲ್ಟಾನೇ ಹಾಕೋದು.
ಪಾಪ ನಿಂತ ಆಟ ಸಾಮಾನು ತಗೊಳಲ್ಲ ಅಂಗಡಿ, ಅಲ್ಲೊಂದು ಕವರಲ್ಲಿ ವಾಚ್ ಇಟ್ಟಿದ್ರಲ್ಲ, ಊರಿಂದ ಬಂದ ತಗೊಳ್ತೀನಿ ಬಾ.
ಹಾಕಿ ಹಾಕಿ ಪಟ್ಟಂತ ಹಾಕಿ.
ಇನ್ನೂ ಹೋಗ್ಬೇಕು. ಅದು ಹೊಸ ವಾಚ ಕವರ್ಲ್ ಹಾಕಿಟ್ಟವ್ರಲ್ಲ, ಅದು ಊರಿಂದ ಬಂದು ತಗೊಳ್ತೀನಿ. ಇಲ್ಲ ಹಾಕ್ಬೇಕಾ?
ಹ್ಞೂ.
ಯಾವ್ಯಾವ ತಗೊಬಿಡಪ್ಪ.
ಹಲೋ, 4000 ಇದು, ಯಾವ್ದ್ಯಾವ್ದೋ ಅಲ್ಲ ಇದು, 4000 ರೂಪಾಯಿ ವಾಚ್ ಇದು.
ಹ್ಞೂ, ಹಾಕ್ಲಕ್ ಬರ್ತೈತದ.
ನಿಮ್ಗೆ ಹಾಕಕ್ಕೆ ಬರ್ತಾರೆ. ಅಟ್ಲೀಸ್ಟ್ ಕೆಳಗಡೆ ಇಟ್ಕೊಳ್ಳಿ, ನಾನು ಹಾಕ್ತೀನಿ.
ಹ್ಞೂ,
ಇಟ್ಕೊಳ್ಳಿ ಗಟ್ಟಿಗೆ.
ಅಲ್ಲಿ ಪಾಪ ಕವರಲ್ಲಿ ವಾಚ್ ಇಟ್ಟಿದ್ರಲ್ಲ,
ಯಾರು?
ಅದು ಕೊಡಿಸ್ತೀನಿ ಬಿಡು.
ನಾನು ಹೆಂಗೂ ನೆಕ್ಸ್ಟ್ ಡೇಗೆ ರಜಾ ಕೂಡ ಇದ್ದಿದ್ದರಿಂದ, ರಜಾ ನಮ್ಮ ಮನೆಯವ್ರು ರಜಾ ಹಾಕೊಂಡವ್ರೆ ಅನ್ನೋ ಒಂದು ಪ್ಲ್ಯಾನಲ್ಲಿ ಸಖತ್ ಲಗೇಜನ್ನು ತೊಗೊಂಡಿದ್ದೆ. ನನ್ನ ಬ್ಯಾಗ್ ಅಂತೂ ಸಖತ್ ವೆಯ್ಟ್ ಇತ್ತು. ಅವರಿಬ್ರು ಅಪ್ಪ ಮಗ ಅಂತ ಆರಾಮ್ಸೆ ಮುಂದೆ ಒಯ್ತಾಯಿದ್ರು. ಒಂದು ಫೋಟೋ ಮಾಡಿಸಿದ್ವಿ ನಾವು, ತೋರಿಸ್ತೀನಿ ಯಾವ ಫೋಟೋ ಅಂತ ಹೇಳ್ಬಿಟ್ಟು. ಆ ಫೋಟೋ ಮಾಡ್ಸೋಕೆ ಎಷ್ಟು ಟೈಮ್ ತೊಗೊಂಡಿದ್ದೀವಿ ಅಂತ ಹೇಳ್ಬಿಟ್ಟು ನಾನು ನೆಕ್ಸ್ಟ್ ವ್ಲಾಗಲ್ಲಿ ಬೇಕಾದ್ರೆ ಅದು ಎಕ್ಸ್ಪ್ಲೇನ್ ಮಾಡಿ ಹೇಳ್ತೀನಿ ನಾನು. Because ನಮ್ಮ ಅತ್ತೆ ಮಾವ ಕೇಳ್ತಾನೆ ಇದ್ದರು, ತಂದ್ಕೊಡಿ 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 ಅಂತ. ಅದಕ್ಕೆ ಇವಾಗ ಕಾಲ ಕೊಡು ಬಂತು. ಆಮೇಲೆ ಇಲ್ಲಿ ಮಾಚೋಳ್ಳಿ ಹತ್ರ ಮಧುದರ್ಶಿನಿ ಹೋಟೆಲ್ ಇದೆ, ಅಲ್ಲಿಗೆ ಬಂದು ಪಲಾವ್, ಇಡ್ಲಿ ಈಗ ತೊಗೊಂಡು ನೆಕ್ಸ್ಟ್ ಜಾಸ್ತಿ ಏನು ತಿನ್ನೋದಕ್ಕೆ ಹೋಗಲಿ, ಯಾಕಂದರೆ ಫಂಕ್ಷನ್ಗೆ ಹೋಗ್ತಾ ಇರೋದ್ರಿಂದ. ಇಲ್ಲಿ ನಾಷ್ಟ ತಿಂದಿದ್ದೆ ನಾವು 10:30, 10:45 ಆಗಿತ್ತು. ಇಲ್ಲೇ ಜಾಸ್ತಿ ತಿಂದ್ಬಿಟ್ರೆ ಅಲ್ಲಿ ತಿನ್ನೋದಕ್ಕಾಗಲ್ಲ ಅಂತ ಹೇಳ್ಬಿಟ್ಟು ಒಂದೊಂದೇ ಇಡ್ಲಿ ನಾನು ನನ್ನ ಮಗ ತೊಗೊಂಡ್ವಿ. ನಮ್ಮ ಮನೆಯವರು ನೈಟ್ ಶಿಫ್ಟ್ ಮುಗಿಸ್ಕೊಂಡು ಬಂದಿದ್ದಾರಲ್ವ, ಅವ್ರಿಗೆ ಸ್ವಲ್ಪ ನೈಟೆಲ್ಲ ಕೆಲಸ ಮಾಡಿ ಹೊಟ್ಟೆ ಹಸಿತಾ ಇರ್ತದಲ್ಲ, ಹಾಗಾಗಿ ಅವ್ರು ಪಲಾವ್ ತೊಗೊಂಡ್ರು. ಆ ಪಲಾವ್ ತೊಗೊಂಡ್ರು ಅದನ್ನು ತಿನ್ನೋಕೆ ಅವ್ರು ಯೋಚನೆ ಮಾಡ್ತಾಯಿದ್ರು, ಅಯ್ಯೋ ನಂಗೆ ತಲೆ ನೋವ್ತೈತೆ, ನಿದ್ದೆ ಬಂದಂಗೆ ಐತೈತೆ ಅಂದ್ಬಿಟ್ಟು ಕಷ್ಟಪಟ್ಟು ತಿಂದರು. ನಾನೊಂದು 2 ಸ್ಪೂನ್, ಅವರೊಂದು 2 ಸ್ಪೂನ್ ಅಂತ ಹೇಳ್ಬಿಟ್ಟು ಇಬ್ಬರು ಖಾಲಿ ಮಾಡ್ದೆ ಒಟ್ಟಿನಲ್ಲಿ. ಹಂಗೂ ಬೈತಾಯಿದ್ರು. ನೈಟ್ ಅವರೇ ಹೇಳಿದ್ದು, ನಾವು ಹೋಟೆಲ್ಗೆ ಹೋಗೋಣ ಬಿಡು, ನಾಷ್ಟ ಏನು ರೆಡಿ ಮಾಡಬೇಡ ಅಂತ. ಆಮೇಲೆ ಬೆಳಗ್ಗೆ ಎದ್ದು ಬೈತಾ ಇದ್ದಾರೆ ಒಂದು 10:30 11 ಗಂಟೆ, ನಾಷ್ಟ ಮಾಡೋಕ್ಕೆ ಏನು ನಿನಗೆ 10 ಗಂಟೆ 10:30 ಆಗೈತೆ ಆಲ್ರೆಡಿ, ಮನೇಲೇ ಮಾಡೋದಲ್ವಾ ಅಂತ ಅಂತಾಯಿದ್ರು. ಯಾಕಂದರೆ ನಾನು ಬೇಗನೆ ಎದ್ದಿದ್ದೆ, ಹೋಟ್ಲಿಗೆ ಹೋಗೋಣ ಅಂತಂದ್ರಲ್ವ, ನಾನು ಸುಮ್ಮನಾದೆ, ಓಕೆ ಫೈನ್ ಅಂತ ಹೇಳ್ಬಿಟ್ಟು. ಆ್ಯಂಡ್ ನಾಷ್ಟ ಆದಮೇಲೆ ಹೊರಗಡೆ ವೆಯ್ಟ್ ಮಾಡ್ತಾಯಿದ್ವಿ, ಯಾಕಂದರೆ ಅವ್ರದ್ದು ಕಾರ್ ಬರಬೇಕಾಗಿತ್ತಲ್ಲ, ಹಾಗಾಗಿ ವೆಯ್ಟ್ ಮಾಡ್ತಾಯಿದ್ವಿ.
ಚೆನ್ನಾಗಿ ಕಟ್ಸಿದ್ದಾಳೆ.
ಇರು ಪಾಪ, ಅವ್ರು ಬರ್ಲಿ, ಅಕ್ಕ ಎಲ್ಲ ಬರ್ಲಿ, ಇರು. ಅವರೆಲ್ಲ ಬರ್ಬೇಕಲ್ವಾ?
ಹೋಗ್ಲಿಲ್ಲ ನಾನು, ಗಾಡಿ ತೆಗಿ ಅಂತಿದ್ರಲ್ಲ.
ಕುತ್ಕೊಂಡ್ರೆ ಬೈತಾರೆ.
ಇರಿ ಇರಿ ಕೊಡಿ.
ಬಂದು ಬಂದೆ ತಗೊಂಡು. ಪಾಪ ಏನೋ ಕಳ್ಳರು ಬಂದವ್ರಂತೆ.
ಯಾಕೆ?
ಯಾರೋ ಗಲಾಟೆ ಮಾಡೋರೆ ಹಿಡ್ಕೊಂಡು ಅಲ್ಲಿ ಫಾರೆಸ್ಟ್ ಇದೆಯಲ್ಲ, ಅಲ್ಲಿ ತಗೊಂಡೋಗಿ ಹಾಕ್ತಾರಂತೆ.
ಫೈನಲಿ ಬಂದ್ವಿ ಮನೆ ಹತ್ರ. ಕೆಳಗಡೆ ರೆಂಟ್ ಹೌಸ್ ಕಟ್ಸಿದ್ರು. ಹಾಲ್ ಅಂತೂ ತುಂಬ ಸ್ಪೇಷಿಯಸ್ ಆಗಿತ್ತು. ಇಂಡಿಯನ್ ಟಾಯ್ಲೆಟ್, ಒಂದು ಬೆಡ್ರೂಮ್, ಅದೇ ರೀತಿಯಲ್ಲಿ ಫುಲ್ಲಿ ಫರ್ನಿಶ್ಡ್ ಆಗಿರುವಂಥ ಹೌಸ್ ಇದಾಗಿತ್ತು. ರೆಂಟ್ ಹೌಸ್ ಅಂದರೆ ಕೆಲವರು ವಾರ್ಡ್ರೋಬ್ ಮಾಡಿಸಿರೋದಿಲ್ಲ, ಕಿಚನ್ನಲ್ಲಿ ಇವುಗಳಿರೋದಿಲ್ಲ, ಏನು ಬೋರ್ಡ್ಗಳೇ ಇರೋದಿಲ್ಲ, ಎಲ್ಲ ಓಪನ್ ಆಗಿ ಬಿಟ್ಬಿಟ್ಟಿರ್ತಾರೆ. ಆದರೆ ಇವರು ಫುಲ್ ಫರ್ನಿಶ್ಡ್ ಆಗಿ ಮನೇನ ಕಟ್ಸಿದ್ರು, ಚೆನ್ನಾಗಿತ್ತು. ದೇವ್ರ ಮನೆ, ದೇವ್ರ ಮನೆ ಪಕ್ಕದಲ್ಲಿ ಕಿಚನು, ಕಿಚನ್ ಪಕ್ಕದಲ್ಲಿ ಅಟ್ಯಾಚ್ಡ್ ಬೆಡ್ರೂಮು ಮತ್ತು ಅದರ ಪಕ್ಕದಲ್ಲಿ ವಾಶ್ರೂಮ್ ಇತ್ತು. ಈ ಮನೆ ಬಂದು ಈಸ್ಟ್ ಫೇಸ್ ಮನೆ ಇದಾಗಿದೆ. ಚೆನ್ನಾಗಿತ್ತು ಮಾತ್ರ. ಯಾಕಂದರೆ ರೆಂಟ್ ಹೌಸ್ ಅಂದರೆ ಸೇಮ್ ಲೈಕ್ ಓನ್ ಹೌಸ್ ಥರನೇ ಅದನ್ನು ಕೂಡ ಬಿಲ್ಡ್ ಮಾಡಿಸಿದ್ದು. ಇಷ್ಟ ಆಯಿತು. ಯಾಕಂದರೆ ಕೆಲವರು ಈಗ ರೆಂಟ್ ಹೌಸ್ ಅಂತಂದರೆ ಅಷ್ಟೊಂದು ರಿಸ್ಕ್ ತೊಗೊಳೋದಕ್ಕೆಲ್ಲ ಹೋಗಲ್ಲ, ಹೆಂಗಿರತ್ತಾ ಹಂಗೆ ಬಿಡ್ತಾರೆ, ಅಯ್ಯೋ ರೆಂಟ್ ಅವ್ರಿಗಲ್ವಾ ಅಂತ ಹೇಳ್ಬಿಟ್ಟು. ಬಟ್ ಇವರು ನಮ್ಮ ಮನೆ ಅನ್ನೋ ಒಂದು ಇದರಲ್ಲಿ ತೊಗೊಂಡು ಕಟ್ಸಿದ್ರು, ಚೆನ್ನಾಗಿತ್ತು ಮಾತ್ರ. ಯಾಕಂದರೆ ಹಾಲ್ ತುಂಬ ಸ್ಪೇಷಿಯಸ್ ಆಗಿತ್ತು. ಅಕ್ಕಪಕ್ಕ ಮನೆಗಳಿನ್ನೂ ಕನ್ಸ್ಟ್ರಕ್ಟ್ ಆಗದೆ ಇರೋದ್ರಿಂದ ಈ ಮನೆಗೆ ಏನು ಅಡ್ವಾಂಟೇಜ್ ಅಂದರೆ ಒಳ್ಳೆ ಗಾಳಿ ಬೆಳಕು ಬರುತ್ತೆ. ಆ್ಯಂಡ್ ಮೋರ್ ಓವರ್ ಹೇಳ್ಬೇಕಂದ್ರೆ ಈ ಮನೆಗೆ ರೋಡ್ ತುಂಬ ದೊಡ್ಡ ಇದೆ, ಹತ್ತತ್ರ ಒಂದು 35 ಫೀಟ್ ರೋಡೇನೋ ಅದು ಅಂತ ಅನ್ಕೊತೀನಿ.
ಈಗ ಮನೆ ಎಷ್ಟೇ ಸುಂದರವಾಗಿ ನಾವು ಕಟ್ಸಿದ್ರು ಕೂಡ ರೋಡ್ ದೊಡ್ಡ ಇಲ್ಲ, ರೋಡ್ ತುಂಬ ಚಿಕ್ಕ ಇತ್ತಂತಂದರೆ ಗಾಳಿ ಬೆಳಕು ಬರ್ದಲ್ಲೇ ಆ ಮನೆಗಿರೋ ಒಂದು ಲಕ್ಷಣನೇ ಹೋಗ್ಬಿಡತ್ತೆ. ಬಟ್ ಈ ಮನೆಗೆ ಪ್ಲಸ್ ಪಾಯಿಂಟ್ ಏನಂದರೆ ರೋಡ್ ತುಂಬ ದೊಡ್ಡದಾಗಿದೆ, ಅದು ಈ ಮನೆ ಪ್ಲಸ್ ಪಾಯಿಂಟು. ಆ್ಯಂಡ್ ಯಾರ ಮನೆ ಗೃಹಪ್ರವೇಶ ಅಂತ ಡೌಟ್ ಇರ್ಬೋದು, ನಮ್ಮ ಕಸಿನ್ ಸಿಸ್ಟರ್ ಆಗಬೇಕು ರೂಪಾ ಅಂತ ಹೇಳಿ. ಒಂದು 3-4 ಡೇಸ್ ಬಿಫೋರ್ ನಾನೊಂದು ವ್ಲಾಗ್ ಹಾಕಿದ್ದೀನಿ. ಅವರು ಕಾರ್ಡ್ ಕೊಡೋದಕ್ಕೆ ಬಂದಿದ್ದರು, ಹೋಮ್ ಸೆರೆಮನಿ ಇದೆ ಅಂತ ಹೇಳ್ಬಿಟ್ಟು ಅಂತ ಹಾಕಿದ್ದೆ ನಾನು. ಅವ್ರ ಮನೆ ಗೃಹಪ್ರವೇಶ ನಡೀತಾ ಇದೆ. ಮನೆ ಮಾತ್ರ ನಿಜವಾಗ್ಲೂ ನನಗೆ ನನ್ನ ಲೈಫಲ್ಲೇ ನೋಡಿಲ್ಲ ಬಿಡಿ ಈ ಥರ ಮನೆನ. ಅಷ್ಟು ಚೆನ್ನಾಗಿ ಮನೆ ಕಟ್ಸಿದ್ರು ಮಾತ್ರ. ನಾನು ಎಕ್ಸ್ಪೆಕ್ಟು ಮಾಡಿರಲಿಲ್ಲ ರೂಪಾರ ಮನೆ ಈ ಥರ ಕಟ್ಟಿಸ್ತಾರೆ ಅಂತ ಹೇಳ್ಬಿಟ್ಟು. ಅವ್ರ ಹಸ್ಬೆಂಡ್ ಬಂದು ಬಿಸ್ನೆಸ್ ಮಾಡೋದು. ಆ್ಯಂಡ್ ರೂಪಾನ್ ಆಲ್ಮೋಸ್ಟ್ ನಾವು ನೋಡ್ದಂಗೆ, ಅಂದರೆ ನಮ್ಮ ಅತ್ತೆ ಊರು ಹಳ್ಳಿಕಟ್ಟೆಯವರು. ಆ್ಯಂಡ್ ಕಾಲೇಜ್ ಅಷ್ಟೇ, ಇಬ್ಬರು ಒಂದೇ ಕಾಲೇಜಲ್ಲಿ ಓದಿರೋದು. ನನಗಿಂತ ಒಂದು ವರ್ಷ ಜೂನಿಯರ್ ಅವರು. ಹಂಗಾಗಿ ನಾನು ರೂಪನ ಆಲ್ಮೋಸ್ಟ್ ನೋಡಿದ್ದೀನಿ, ಏನು ನೀವು ಹೊಸ್ದಾಗೇನು ನಾನೇನು ನೋಡ್ತಾ ಇಲ್ಲ ರೂಪನ. ಬಟ್ ಒಂಥರ ಖುಷಿ ಆಗುತ್ತೆ ಗ್ರೋತ್ನ ನೋಡಿದಾಗ.
ಮಾಡ್ಬೇಕಂತೆ ಕೊಡ್ತಾರಂತೆ. ನಾವು
ನಂಗೆ ಇನ್ನೊಂದು ಗಿಫ್ಟ್ ಬೇಕು.
ಇನ್ನೊಂದು ಗಿಫ್ಟ್ ಬೇಕಾ?
ನಂಗೆ ಇಲ್ಲು.
ಹಾಂ, ನಿಂದು ಹ್ಯಾಪಿ ಬರ್ಡೇಗೆ ಒಂದು ಗಿಫ್ಟ್ ಕೊಡಿಸ್ತೀನಿ ಬಿಡು.
ಎಲ್ಲ ಯಾವ ಗಿಫ್ಟು? ನಿಂಗೆ ಅಯ್ಯೋದು.
ಈ ದೇವ್ರ ಮನೆಗಂತೂ ಆ ಲಕ್ಷ್ಮೀ ದೇವಿ ತಾಯಿ ಮುಖವಾಡ ಇಟ್ಬಿಟ್ಟು ಅಲಂಕಾರ ಮಾಡಿದರೆ ನೋಡೋಕೆ ಎರಡು ಕಣ್ಣು ಸಾಕಾಗ್ತಾ ಇರಲಿಲ್ಲ. ನಾನಂತೂ ಒಂದು 5 ನಿಮಿಷ ವೀಡಿಯೋ ಆಫ್ ಮಾಡಿ ನೋಡ್ಕೊಂಡೇ ನಿಂತಿದ್ದೀನಿ, ಅಷ್ಟೂ ಲಕ್ಷಣವಾಗಿ ಕಾಣ್ತಾ ಇತ್ತು ಆ ದೇವ್ರಂತೂ. ಆ್ಯಂಡ್ ದೇವ್ರ ಮನೆಯೇ ಆ ಮನೆಗೆ ಅಟ್ರಾಕ್ಟಿವ್ ಆಗಿ ಇರೋವಂಥದ್ದು. ಯಾಕಂದರೆ ಮೇಲ್ಗಡೆ ಅಂದರೆ ಗ್ಲಾಸ್ ಫಿಟ್ಟಿಂಗ್ ಮಾಡಿಸಿದ್ದಾರೆ ಮೇಲ್ಗಡೆಯಿಂದ, ಒಳ್ಳೆ ಬೆಳಕು ಬೀಳುತ್ತೆ ದೇವ್ರ ಮನೆಗೆ ಮಾತ್ರ. ತುಂಬ ಚೆನ್ನಾಗಿದೆ ಅದು. ಆ ಒಂದು ವರ್ಕ್ ಚೆನ್ನಾಗಿ ಮಾಡಿಸಿದ್ದಾರೆ ದೇವ್ರ ಮನೆಗೆ. ಆ್ಯಂಡ್ ಕಿಚನ್ ಈ ರೀತಿಯಾಗಿದೆ. ಈ ಥರ ಎಲ್ಲ ನೋಡ್ತಾ ಇದ್ದರೆ ನನಗೆ ಒಂಥರ ನನ್ನ ಡ್ರೀಮ್ ಹೌಸ್ನ ನೋಡ್ದಂಗೆ ಫೀಲ್ ಆಗ್ತಾ ಇರುತ್ತೆ. ಏ, ನನ್ನ ಮನೆಯೂ ಇದೇ ಥರ ಇರುತ್ತಲ್ವ, ನಾನು ಇದೇ ಥರ ಕಟ್ಟಿಸ್ತೀನಲ್ವಾ ಅಂತ ಅನ್ನಿಸ್ತಾ ಇತ್ತು. ಇನ್ನು ಇವಾಗ ಈ ವಿಸ್ಕರ್ ಹಾಕ್ಸೋದೆಲ್ಲ ಒಂಥರ ಕಾಮನ್ ಅನಿಸ್ಬಿಟ್ಟಿದೆ ಎಲ್ಲ. ಇವಾಗ ಯಾವ್ಯಾವ ಮನೆಗಳು ಕನ್ಸ್ಟ್ರಕ್ಟ್ ಆಗ್ತಾಯಿದೆ ಎಲ್ಲ ಮನೆಯಲ್ಲೂ ಕೂಡ ವಿಸ್ಕರ್ ಇದ್ದೇ ಇರುತ್ತೆ. ಯಾಕಂದರೆ ಈರುಳ್ಳಿ, ಬೆಳ್ಳುಳ್ಳಿ, ಆಲೂಗೆಡ್ಡೆ ಅಂತ ಇಟ್ಕೊಳ್ಳೋದಕ್ಕೋಸ್ಕರ ಅದೊಂಥರ ಚೆನ್ನಾಗಿದೆ. ನಮ್ಮ ರೂಪ ಈ ಥರ ಮನೆ ಕಟ್ಸಿರೋದು ನೋಡಿದ್ರೆ ನಮ್ಮ ಮನೆ ಯಾವಾಗ ಕಟ್ಸ್ತೀವಿ, ಎಷ್ಟು ಬೇಗ ಕಟ್ಟಿಸ್ತೀವಿ ಅನ್ನೋಂಥ ಆಸೆ ಆಗುತ್ತೆ. ನಿಜವಾಗ್ಲೂ ಈ ಥರ ಸ್ವಂತ ಮನೆ ಇರೋ ಖುಷಿನೇ ಬೇರೆ. ನೋಡೋಣ, ದೇವರು ಆದಷ್ಟು ಬೇಗ ನಮಗೂ ಆಶೀರ್ವಾದ ಮಾಡಿದ್ರೆ ಆ ಕಾರ್ಯ ಕೂಡ ಆಗತ್ತೆ. ಅದನ್ನೂ ಕೂಡ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ಬಟ್ ಪ್ರೆಸೆಂಟಲ್ಲಿ ಆ ಪ್ಲ್ಯಾನ್ ಎಲ್ಲ ಏನಿಲ್ಲ, ಈಗ ತಾನೇ ಸೈಟ್ ತೆಗ್ದಿರೋದ್ರಿಂದ ಪ್ರೆಸೆಂಟಲ್ಲಿ ಇಲ್ಲ. ನೋಡೋಣ, ದೇವರು ಯಾವಾಗ ಬೇಕಾದ್ರೂ ಯಾವ ಥರ ಟ್ವಿಸ್ಟ್ಗಳಿಗೆ ಬೇಕಾದ್ರೂ ಕೊಡಬಹುದು. ಮೇ ಬಿ ಆ ಥರದ್ದು ಆಗಬಹುದು. ಆದಷ್ಟು ಬೇಗ ನಾವು ಕೂಡ ಮನೆ ಕಟ್ಬೋದು, ನಿಮ್ಮನ್ನೆಲ್ಲ ಇನ್ವೈಟ್ ಮಾಡ್ಬೋದು ಅನ್ನೋ ಹೋಪಲ್ಲಿ ನಾನು ಕೂಡ ಇದ್ದೀನಿ. ಆಗಲಿ ಅಂತ ನೀವು ಕೂಡ ಬ್ಲೆಸ್ ಮಾಡಿ. ನೋಡ್ತಾ ದೇವ್ರ ಮನೆ ಮೇಲ್ಗಡೆ ಈ ಥರ ಗ್ಲಾಸ್ ಫಿನಿಶಿಂಗ್ ಕೊಡಿಸಿದ್ದಾರೆ. ಹಾಗಾಗಿ ದೇವ್ರ ಮನೆಗೆ ಲೈಟ್ ಅವಶ್ಯಕತೆಯೇ ಇರೋದಿಲ್ಲ ಅನ್ನೋ ಥರ ಕಾಣುತ್ತೆ. ಅಷ್ಟು ಚೆನ್ನಾಗಿ ದೇವ್ರ ಮುಖದಲ್ಲೆಲ್ಲ ಕಳೆವೇ ಬೇರೆ ಬಿಡಿ, ಅಷ್ಟು ಚೆನ್ನಾಗಿತ್ತು ಆ ದೇವ್ರ ಮುಖದಲ್ಲಿ. ಅಜ್ಜಿದರೆಲ್ಲ ಅಲ್ಲೇ ಸ್ವಲ್ಪ ಈ 90 80s ಜನ್ರೇಷನಲ್ಲಿ ಇರ್ತಾರಲ್ಲ ಅವರೆಲ್ಲ ಒಗ್ಗೊಗ್ಗೊಗ್ಗೊಡ್ರು ಎಷ್ಟು ಚೆನ್ನಾಗಿ ಕಟ್ಸೋರೆ ಮನೇನ ಅಂತ ಎಲ್ಲ ಮೂಲೆ ಮೂಲೆನೂ ನೋಡಿ ಆಶ್ಚರ್ಯ ಪಡ್ತಾಯಿದ್ರು. ಯಾಕಂದರೆ ಇವಾಗ ನಾವು ಹುಟ್ಟಿದಾಗೆಲ್ಲ ನಾನು ನೋಡಿರೋ ಪ್ರಕಾರ ಹಂಚಿನ ಮನೆ, ಸೀಟಿನ ಮನೆ ನಾವು ನೋಡಿದ್ದೀವಿ. ಅದಕ್ಕಿಂತ ಹಿಂದೆ ಅಂದರೆ ಆಲ್ಮೋಸ್ಟ್ ಈ ಗುಡಿಸ್ಲು, ಕೈ ಹಂಚಿನ ಮನೆ ಇವುಗಳಿದ್ದು. ಬಟ್ ಆಗಿನ ಜನ್ರೇಷನ್ ಅವರು ಇವಾಗಿನ ಈ ಥರ ಒಂಥರ ಮಾಡ್ಯುಲರ್ ಹೌಸ್ಗಳನ್ನ ನೋಡಬೇಕಾದ್ರೆ ಅವ್ರಿಗಾಗೋ ಒಂದು ಫೀಲಿಂಗೇ ಬೇರೆ. ಅಬ್ಬಬ್ಬಬ್ಬಬ್ಬ, ಎಲ್ಲಿ ಏನು ಓಡ್ತೈತೆ ಜಗತ್ತು ಅಂತ ಅವರೆಲ್ಲ ಮಾತಾಡ್ತಾಯಿದ್ರು.
ಯವ್ವ, ಇದು ಕ್ಲೀನ್ ಮಾಡೋದು ಯಾವಾಗ ಇವಳು ರೂಪ ನಂಗೆ ತಲೆ ಕೆಟ್ಟ. ಓ ಓ ಏ ಇದೇನಾ, ಹುಷಾರು. ತುಂಬ ಚೆನ್ನಾಗಿದೆ ನೋಡಿ ಐಡಿಯಾ ಇದು.
ಒಂದ್ಸತಿ ವಿಡಿಯೋ ಮಾಡ್ಕೊಳ್ಳಿ.
ಯಾರು ನೋಡಿದವರು ಆರ್ಡರ್ ಮಾಡ್ಕೋಬೇಕು.
ಹೋಗಿ ವಿಡಿಯೋ.
ಹ್ಞೂ ಹ್ಞೂ ನಡೀಪ.
ಏ ಚಿನ್ನಿ,
ಹ್ಞೂ ಹ್ಞೂ ಇದು ರೂಪನ್
ಅದಕ್ಕೆ ನಾನು ಹೇಳಿದ್ದು ವಿಡಿಯೋ ಮಾಡ್ಕೊಳ್ಳಿ ಅಂತ.
ತುಂಬ ಲಕ್ಸುರಿಯಸ್ ಆಗಿದೆ ಅಲ್ಲೋರ.
ಅದಕ್ಕೆ ಗೊತ್ತಾಗಲ್ಲ ವಾಶ್ರೂಮ್ ಇದೆ ಅನ್ನೋದು ಗೊತ್ತಾಗಲ್ಲ.
ನೋಡಿ, ತುಂಬ ಲಕ್ಸುರಿಯಸ್ ಆಗಿದೆ. ಇದು ಲಾಕ್ ಮಾಡಿಬಿಟ್ಟಿದ್ದಾರೆ.
ವ್ಯೂ ಚೆನ್ನಾಗಿದೆ. ಇಲ್ವಲ್ಲಪ್ಪ, ಅಲ್ವಾ?
ಹೌದು, ಯಪ್ಪ, ಇಲ್ಲಿ ನೋಡಿ, ಇಲ್ಲಿ ಎಷ್ಟು ಡೆವಲಪ್ ಆಗಿಬಿಟ್ಟಿದೆ.
ಗ್ರಾನೈಟೇ ಎಳೆದ್ಬಿಡುತ್ತೆ ಆಲ್ಮೋಸ್ಟ್, ಸಿಮೆಂಟು ಗ್ರಾನೈಟು.
ಎಲ್ಲ ಕಲ್ಲಾಕಿಸ್ಕೊಂಬಿಟ್ಟವ್ರ ಅತ್ತಾಗೆ.
ಗೊತ್ತೇ ಆಗಲ್ವಲ್ಲ.
ಹಾಂ
ಅಲ್ಲಿ ನೋಡಿದ್ರೆ ಏನೋ ಹಳ್ಳಿ ಕಂಡಂಗೆ ಕಾಣುತ್ತೆ, ಒಳಗಡೆ ಬರ್ತಾ ಬರ್ತಾ.
ಹೌದು, ಫೋಟೋ ತೆಗಿ ಅಂತ. ಹೌದು, ಅಂಕಲ್ ಏನು ಫುಲ್ ಹ್ಯಾಪಿ. ಓಹ್, ಇಲ್ಲ ಏ ತಾಳು, ಒಂತಾವೂ ಇಲ್ವಲ್ಲ ನೀನು. ಸಖತ್ತಾಗಿದೆ.
ಇಂಚಿಂಚು ಬಿಡಬೇಡಿ.
ಕಿರಣ್ ಸರ್ ಎಷ್ಟು ಕರೀತಾರೆ, ಮನೆ ಸಿಗುತ್ತವೆ, ಬಟ್ ಅಲ್ಲಿ ಈ ಥರ ಫಂಕ್ಷನ್ ಎಲ್ಲ ಮಾಡಿರಲ್ಲ.
ಹ್ಮ್.
ದ್ವಿತೀಯ ಲಹರಿ ಎಲ್ಲ.
ಫೈನಲಿ ಅರ್ಶಿನ ಕುಂಕುಮ ತಗೊಂಡು ಇನ್ನು ಹೊರಡೋ ಟೈಮ್ ಆಗಿತ್ತು. ಹತ್ತತ್ರ 1 ಅವರ್ ಟೈಮ್, 1.5 ಅವರ್ ಟೈಮ್ ಸ್ಪೆಂಡ್ ಮಾಡಿದ್ವಿ ಅಂತಲೇ ಹೇಳ್ಬೋದು. ಜನ ಅಂತೂ ಬರ್ತಾನೆ ಇದ್ರು, ಬರ್ತಾನೆ ಇದ್ರು. ಯಾಕಂದರೆ ಅವ್ರದ್ದು ಫ್ಯಾಮಿಲಿ ತುಂಬ ದೊಡ್ಡದು. ಹಾಗಾಗಿ ಜನ ತುಂಬ ಬರ್ತಾಯಿದ್ರು, ನೋಡ್ತಾಯಿದ್ರು, ಹೋಗ್ತಾಯಿದ್ರು. ಈ ಮಾಗಡಿ ಈ ಥರ ಜಾಗದಲ್ಲೆಲ್ಲ ನಾವು ಸೈಟ್ ತೆಗೆದಾಗ ನಮ್ಮದು ಅಂತ ಒಂದು ಸ್ವಂತ ಮನೆ, ಯಾರಿಗೂ ಕೂಡ ಅಷ್ಟಾಗಿ ಬಾಡಿಗೆ ಅದು ಇದು ಕೂಡ ಮೈಂಡಲ್ಲಿ ಇಟ್ಕೊಳ್ದೆ ತುಂಬ ದೊಡ್ಡದಾಗಿ ಮನೆ ಕಟ್ಟಿಸ್ಬೇಕು ಅನ್ನೋ ಕಾನ್ಸೆಪ್ಟ್ ನಮ್ಮ ಮೈಂಡಲ್ಲಿರುತ್ತೆ. ಬಟ್ ಈ ಬೆಂಗಳೂರು ಅನ್ನೋಂಥ ಜಾಗಕ್ಕೆ ನಾವು ಬಂದಾಗ ಮನೆ ಕಟ್ಟಿಸ್ತೀವಿ ಅಂತಂದರೆ, ಮೋರೋವರ್ ನಾವು ನಮ್ಮ ಸ್ವಂತಕ್ಕೆ ಅಂತ ಕಟ್ಟಿಸ್ಕೊಳ್ಳೋದಕ್ಕಿಂತ ಇನ್ಕಮ್ ಎಷ್ಟು ಬರುತ್ತೆ ನಾವು ಮನೆ ಕಟ್ಟಿಸಿದಾಗ. ಯಾಕಂದರೆ ಈ ಬೆಂಗಳೂರಲ್ಲಿ ನೀವು ಯಾವುದೇ ಮೂಲೆಗೆ ಹೋಗಿ, ಎಲ್ಲೇ ಹೋಗಿ ಬಾಡಿಗೆಗೆ ಮನೆಗಿದ್ದೇ ಇರ್ತಾರೆ. ಹಾಗಾಗಿ ನಾವು ಬೆಂಗಳೂರು ಅಂತ ಹೋದಾಗ ಲಕ್ಸುರಿಯಸ್ ಮನೆಗಿಂತ ಹೆಚ್ಚಾಗಿ ಅದರಿಂದ ನಮಗೆ ರಿಟರ್ನ್ ಎಷ್ಟು ಬರುತ್ತೆ ಅನ್ನೋದನ್ನು ಮೈಂಡ್ಗೆ ಹಾಕ್ಕೊತೀವಿ. ನೋಡೋಣ ನಾವು ಯಾವ ಥರ ಮನೆ ಕಟ್ಟಿಸ್ತೀವಿ ಅನ್ನೋ ಕಾನ್ಸೆಪ್ಟನ್ನು ನನಗೆ ಮೈಂಡಲ್ಲಿಲ್ಲ. ಹೇಗಿರುತ್ತೋ ಹಾಗೆ ಫ್ಯೂಚರಲ್ಲಿ ಅದರೊಳಗೆ ನಮ್ಮ ಮನೆಯವರು ಹೆಂಗೆ ಪ್ಲ್ಯಾನ್ ಮಾಡ್ತಾರೋ ಅದ್ರ ಮೇಲೆ ಅದು ನಿಂತ್ಕೊಳ್ಳುತ್ತೆ. ಅದಾದಮೇಲೆ ಅಲ್ಲಿ ಫಂಕ್ಷನ್ ಮುಗಿಸಿ ಇನ್ನೇನು ಕಾರ್ ಹತ್ತಿ ಊರಿಗೆ ಹೋಗಬೇಕು ಅಂತ ಅನ್ನೋಷ್ಟೊತ್ತಿಗೆ ನಮ್ಮ ಭಾವ ಅವ್ರ ಫ್ರೆಂಡ್ ಮನೆ ಅಂತ ಇದು, ಅಲ್ಲೇ ರೂಪಾರ್ ಮನೆ ಪಕ್ಕದಲ್ಲೇ ಇದೆ. ಹಾಗಾಗಿ ಅವರು ಕೂಡ ಬನ್ನಿ ಬನ್ನಿ ಅಂತ ಇನ್ವೈಟ್ ಮಾಡಿದ್ರು. ಅವ್ರ ಮನೆಗೂ ಕೂಡ ಹೋದ್ವಿ. ಒಳಗಡೆ ಹೆಂಗೆ ಇಂಟೀರಿಯರ್ ಅಂತೂ ಸಖತ್ತಾಗಿ ಮಾಡಿಸಿದ್ದಾರೆ. ಹೇಗಿದೆ ಏನು ಅಂತ ಹೇಳ್ಬಿಟ್ಟು ನಾನು ನೆಕ್ಸ್ಟ್ ವ್ಲಾಗಲ್ಲಿ ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ಹೋಪ್ ನಿಮ್ಮೆಲ್ಲರೂ ಕೂಡ ಒಂದು ವಿಡಿಯೋ ಇಷ್ಟ ಆಗಿದೆ ಅಂತ ಭಾವಿಸ್ತಾ ಮತ್ತೆ ಸಿಗ್ತೀನಿ ಸ್ನೇಹಿತರೆ ಮುಂದಿನ ವ್ಲಾಗಲ್ಲಿ.